ಹೌದ ಹೌದ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತಾ ಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂತಹ ಯಾವ ನನ್ನಪ್ಪ ವಿಷ್ಣು ದೇವರ ಪಾದಕ್ಕೆ ನಮ್ಮ ಸಂಘದ ವತಿಯಿಂದ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಅದೇ ಪ್ರಕಾರ ಪರಮಜ್ಯೋತಿ ಪರಮಾತ್ಮನ ಪಾದಕ್ಕಾದರೂ ಕೂಡ ನಮ್ಮ ಸಂಘದ ವತಿಯಿಂದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತ ಅದೇ ತೆರನಾಗಿ
ಎನ್ನುತ್ತ ಏನಾಗಿದ್ರಿಪ್ಪ? ಹೌದ ಹೌದ. ಸಲ್ಲಿಸುತ್ತ ಹ ಹ ಸಮರ್ಪಿಸುತ್ತ ಮತ್ತಾರಿಪ್ಪ?
ಪಂಚನಾಯಕನ ಪಂಚನಾಯಕ ಹಟ್ಟಿ ಗ್ರಾಮದಲ್ಲಿ ಗ್ರಾಮ ದೇವತೆಯಾಗಿ ನೆಲೆಸಿರ್ತಕ್ಕಂತಹ
ಅದ ಯಾರಿಪ್ಪ ನನ್ನವ?
ಯಾವ ಲಕ್ಷ್ಮೀದೇವಿ ಪಾದಕಾರು ಕೂಡ ನಮ್ಮ ಸಂಘದ ವತಿಯಿಂದ ಹಣಿಮಣಿಯುತ್ತ ಅದೇ ಪ್ರಕಾರ ಪಾಲ್ಕೆಯಲ್ಲಿ ಆಗಮಿಸಿರುವಂತಹ ಎಲ್ಲಾ ದೇವಾನ ದೇವತೆಗಳಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿ ಅದೇ ತೆರನಾಗಿ ತಾಯಿಯ ಒಂದು ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಇಲ್ಲಿ ಬಂದ ಕೂಡಿರ್ತಕ್ಕಂತಹ ಎಲ್ಲಾ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತಾಯಿ ತಂದೆರಿಗೂ ಹಾಗೂ ಸರಿ ಜೋಡಿ ಆಡುವಂತ ಒಂದು ದೊಡ್ಡ ಕಲಾವಂತರಿಗೂ, ಕಮಿಟಿ ಮಾಡುವಂತ ಗುರುಗಳಿಗೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ತಿಳಿಸುತ್ತ ಅದಕ್ಕೆ ಇವತ್ತಿನ ದಿವಸ ಯಾವ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಪಂಚನಟ್ಟಿ ಗ್ರಾಮದಲ್ಲಿ ಯಾವ ತಾಯಿಯ ಒಂದು ಜಾತ್ರಾ ನಿಮಿತ್ತವಾಗಿ ಎರಡು ಡೊಳ್ಳಿನ ಕಲಾ ಸಂಘನ ಕೂಡಿಸಿದಾರ ತಮ್ಮ.
ಹೌದು. ಹ ಹ ಹೌದು. ಹೌದ್ರಿಪ್ಪ. ಹ ಹ ಯಾರಿಪ್ಪ? ಹೌದ. ಹೌದ್ರಿಪ್ಪ. ಹ ಹ ಹೌದು. ಏನ್ ಮಾಡ್ಯಾರಿಪ್ಪ? ಹೌದು.
ಅವು ಯಾವಪ್ಪ ಅಂತ ಕೇಳಿದ್ರೆ ಒಂದು ಹರದೇಶಿ ಮತ್ತು ಒಂದು ನಾಗೇಶಿ ಅಂತ.
ಯಾವ್ರಿಪ್ಪ? ಚಲೋ ಕುಡ್ಸ್ಯಾರಿಪ್ಪ ಎರಡು ಮೇಳ.
ಅದಕ್ಕೆ ನಾಗೇಶಿ ಆಡುವಂತ ಒಂದು ದೊಡ್ಡ ಕಲಾವಂತರು ಯಾರಪ್ಪ ಅಂತ ಕೇಳಿದ್ರೆ ಇದೇ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ಚುಂಚನೂರು ಗ್ರಾಮದ ಶ್ರೀ ಮಾಯಮದೇವಿ ಡೊಳ್ಳಿನ ಗಾಯನ ಸಂಘದವರು ಬಂದು ಇವತ್ತಿನ ದಿವಸ ನಾಗೇಶಿನ ಹಾಡ್ಲಿಕ್ಕೆ ಪ್ರಾರಂಭ ಮಾಡ್ಯಾರು.
ಯಾರಿಪ್ಪ? ಹೌದು. ಹೌದು.
ಅದೇ ಪ್ರಕಾರ ಹರದೇಶಿ ಆಡುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ಯಾವ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಗೊಲಬಾವಿ ಗ್ರಾಮದ ಶ್ರೀ ಬೀರ್ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದವರು ನಾವು ಕೂಡ ಬಂದು ಇವತ್ತಿನ ದಿವಸ ಹರದೇಶಿನ ಹಾಡ್ಲಿಕ್ಕೆ ಪ್ರಾರಂಭ ಮಾಡೀವಿ.
ಯಾರಿಪ್ಪ? ಹೌದು. ಹೌದು. ಹೌದು ಹೌದು.
ಅದಕ್ಕೆ ಕೂಡಿರ್ತಕ್ಕಂಥ ದೈವಕ್ಕೆ ಎರಡು ಮೇಳಗಳು ಹೆಂಗದವಪ್ಪ ಅಂತ ಕೇಳಿದ್ರ ದೈವ ಅಂದ್ರೆ ಒಂದು ದೇವರಿದ್ದಂಗ, ಎರಡು ಮೇಳಗಳ ನಿಮ್ಮ ಮಕ್ಕಳಿದ್ದಂಗ.
ಹೆಂಗ್ರಿಪ್ಪ? ಹೌದು.
ಅದಕ್ಕೆ ಎರಡು ಮೇಳಗಳಲ್ಲಿ ಏನಾದ್ರು ತಪ್ಪು ತಡೆಗಳಾದ್ರೂ ಕೂಡ ತಪ್ಪು ಅಂತಕ್ಕಂಥದ್ದು ಬದಿಗೆ ಒತ್ತಿ ಒಪ್ಪು ಅನ್ನುವಂಥ ತಮ್ಮ ಆತ್ಮ ಹಿಡ್ಕೊಂಡು ಎರಡೂ ಮೇಳಗಳಿಗೆ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊಂಡ ವಿಷಯಕ್ಕೆ ಬರೋಣ ತಮ್ಮ.
ಯಾರು ಮಾಡತ್ತೀರಿ? ಹೌದು. ಕೇಳ್ಕೊಂಡ ಬರ್ರಿಪ್ಪ.
ಪ್ರಥಮದೊಳಗೆ ಬಂದು ಹಾಡಿದ್ದು ಏನಪ್ಪಾ ಅಂತ ಕೇಳಿದ್ರ ಯಾವ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದ, ವಿನಾಯಕನಿಗೆ ಐದು ನಾಮ, ಅದು ಐದು ನಾಮ ಯಾವಪ್ಪ ಅಂತ ಕೇಳಿದ್ರ ವಿನಾಯಕ, ವಿಘ್ನೇಶ್ವರ, ಗಜಾನನ, ಗಣಪತಿ, ಶಿವಕುಮಾರ ಅನ್ನತಕ್ಕಂಥ ಐದು ನಾಮಗಳನ್ನು ಪಡ್ಕೊಂಡು ಅವನೇ ಮೂಲ ವಿನಾಯಕ, ಅವನೇ ಮೂಲ ಗಣಪತಿ, ಅವನನ್ನ ಪೂಜೆ ಮಾಡ್ಬೇಕು.
ಯಾನ್ರಿಪ್ಪ? ಯಾವ್ಯಾವ್ರಿಪ್ಪ? ಪಡ್ಕೊಂಡು
ಅವನ ಪೂಜೆ ಮಾಡಿದ್ರೆ ವಿಘ್ನ ಬಯಲಾಗುವುದಿಲ್ಲ ಅಂತಕ್ಕಂಥ ಮಾತನ್ನ ಇಟ್ಟು ಸಜ್ಜುಳಿಕಲ ಅಂದ್ರೆ ಚಾನ್ಸ್ ಕೊಟ್ಟಿದ್ದು ತಮ್ಮ.
ಬಯಲಾಗುವುದಿಲ್ಲ. ಹೌದ್ರಿಪ್ಪ.
ಹಾಡ್ರ ಅವರು ದೇವಿ ಸ್ತೋತ್ರ ಮಾಡಿಲ್ಲ.
ಯಾರು ಹಾಡ್ತಾರು? ಮಾಡ್ಯಾರಿಪ್ಪ.
ಆ ಆಕಿಗೊಂದು ಹೆಸರು ಇಲ್ಲ, ಒಂದು ಏನು ಕೇಳಂಗಿಲ್ಲ.
ಏ ಹೆಸರಿಟ್ಟು ಹಾಡ್ಯಾರು.
ಏನ್ ಹಾಡ್ಯಾರು?
ಪತ್ತನಟ್ಟಿ ಲಕ್ಷ್ಮೀದೇವಿ ಹೆಸರಿಟ್ಟು ಹಾಡ್ಯಾರ ಅವರು.
ಏಯ್ ಆ ಲಕ್ಷ್ಮೀದೇವಿ ಎರಡನೇ ಪಾದಕ್ಕದ.
ಹೌದಾ?
ಅದಕ್ಕ ಸ್ತೋತ್ರ ಮಾಡಿದ್ರು.
ಆ ಯಾನ್ರಿಪ್ಪ?
ನೀವು ಯಾರ್ದಾರ ಸ್ತೋತ್ರ ಮಾಡ್ರಿ, ನಾ ಬ್ಯಾಡ ಅನ್ನಂಗಿಲ್ಲ, ಮಾಡ್ರಿ.
ಹೌದ. ಆ
ಆದ್ರ ಇಲ್ಲಿ ನಾವು ಸ್ತೋತ್ರ ಮಾಡಿದ ಒಂದು ಕಾರಣ ಐತೆ.
ಯಾನ್ರಿಪ್ಪ?
ಹಿಂದ ದೇವಾನ ದೇವತೆಗಳ ಕಷ್ಟ ಬಂದ ಟೈಮ್ ಅಲ್ಲಿ ಗಣಪತಿಯನ್ನು ಆಗಮನ ಮಾಡಿಕೊಂಡು ಗಣಪತಿಯನ್ನು ಪೂಜೆ ಮಾಡಿಕೊಂಡು ಅವ್ರಿಗೆ ಬಂದಿರ್ತಕ್ಕಂಥ ಕಷ್ಟ ವಿಘ್ನಗಳನ್ನೆಲ್ಲ ಬಯಲು ಮಾಡಿಕೊಂಡಾರ.
ಹೌದ. ಹೌದ್. ಹೌದ.
ಅವಾಗ ಅಲ್ಲಿ ಅವ್ರು ಬಯಲಾಗೈತೆ ಅಂತ ತಿಳ್ಕೊಂಡ ಪರಮಾತ್ಮ ಆಶೀರ್ವಾದ ಮಾಡಿದ.
ಯಾಣ ಮಾಡ್ಯಾನ?
ಕಲಿಯುಗದಾಗ ಇದ ಶಾಸ್ತ್ರ ಉಳಿಲಂತ ತಿಳ್ಕೊಂಡು ಅವಾಗ ಗಣಪತಿಗೆ ಆಶೀರ್ವಾದ ಮಾಡಿದ.
ಹೌದ್.
ಏನು ಮಾಡಿದಪ್ಪ ಅಂತ ಕೇಳಿದ್ರ, ಇವತ್ತೊಂದು ಭಜನ ಆಗ್ಲಿ, ಒಂದು ನಾಟಕ ಆಗ್ಲಿ, ಒಂದು ಸಾವಿರಿಕೆ ಆಗ್ಲಿ, ಒಂದು ಕೀರ್ತನ ಆಗ್ಲಿ, ಕಲಿಯುಗದಾಗ ಮಾಡಿರ್ತ ಮಾಡುವಂತ ಕಾರ್ಯದೊಳಗ ನಿನ್ನ ಮೊದಲು ಪೂಜೆ ಮಾಡಿಕೊಂಡು ಆ ನಂತರ ಮುಂದಿನ ಕಾರ್ಯ ಚಾಲು ಆಗಲಿ ಅಂತೇಳಿ ಆಶೀರ್ವಾದ ಮಾಡಿದ.
ಯಾನ್ರಿಪ್ಪ? ಹೌದು. ಹೌದ.
ಪರಮಾತ್ಮ ಮಾಡ್ಯಾನ. ಹಿಂದ ದೇವಾನ ದೇವತೆಗಳು ಮಾಡ್ಯಾರು, ಮುಂದೆ ಕಲಿಯುಗದಾಗ ಅದ ನಡೆದೈತಿ.
ಹೌದ. ಗಣಪತಿದು.
ಹಾ, ಹಿಂದ ಆಗೈತಿ, ಮುಂದೆ ನಡೆದೈತಿ. ಆಶೀರ್ವಾದ ಅವಾಗ ಪೈಲೆ ಪೂಜೆ ಆಗ್ಲಂತೇಳಿ ಅವಾಗ ಆಶೀರ್ವಾದ ಆಗೈತಿ. ಆ ಪ್ರಕಾರ ಇವತ್ತಿನ ದಿವಸ ಗಂಡಿನವ್ರು ನಾವು ಬಂದಲ್ಲಿ ಗಣಪತಿ ಸ್ತೋತ್ರ ಮಾಡಿವು.
ಹೌದ. ಹೌದ್ರಿಪ್ಪ.
ಇವತ್ತು ನಾವೇನು ಕಡಿಮೆ ತಿಳ್ಕೊಂಡು ನೀವು ಇಲ್ಲಿ ಹೆಣ್ಣು ಹೆಚ್ಚು ಮಾಡಾಕ ಬಂದಿರಿ.
ಹೌದ.
ಹೆಣ್ಣು ಹೆಚ್ಚು ಮಾಡಾಕ ಬಂದಿರಿ ಅಂದ ಬಳಕ ಇಲ್ಲಿ ನೀವು ದೇವಿ ಸ್ತೋತ್ರ ಮಾಡಿರಿ, ನೀವೇನು ತಿಳ್ಕೊಂಡು ಮಾಡಿರಿ?
ಎದಕ್ಕ ಮಾಡ್ಯಾರಿ?
ಹಿಂದ ದೇವಾನ ದೇವತೆಗಳಿಗೆ ಏನ ಕಷ್ಟ ಬಂದ ಟೈಮ್ ಒಳಗೆ ಏನ ನಿಮ್ಮ ದೇವಿ ಪರಿಹಾರ ಮಾಡ್ಯಾಳ ಅಂತ ಹೇಳಿ ಮಾಡ್ರು.
ಏನ ಸುಮ್ ಸುಮ್ಕ ಮಾಡ್ಯಾರು?
ಆಕಿ ಏನ್ ಹಿಂದ ಯಾರ ಆಶೀರ್ವಾದ ಮಾಡ್ಯಾರು, ಮುಂದೆ ಕಲಿಯುಗದಾಗ ನಿಂದು ಪೂಜೆ ಆಗತ್ತೆ ಮಾಡ್ಯಾರು.
ಏನ್ ಎಲ್ಲಾರು ಮಾಡ್ತಾರ ನೀವು ಮಾಡತ್ತಾರೋ?
ಏನು ತಿಳ್ಕೊಂಡು ನೀವು ದೇವಿ ಸ್ತೋತ್ರ ಮಾಡಿರಿ? ಮುಂದಿನ ಸಂದಿಗೆ ಸರ್ವಿಕಲಾಂದ್ರಾಗಿರ್ತಕ್ಕಂಥವ್ರು ದೊಡ್ಡವ್ರದಾರ ತಮ್ಮ.
ಹೌದ. ಹೌದ್ರಿಪ್ಪ.
ಇವತ್ತಿನ ದಿವಸ ಮುಂದಿನ ಸಂದಿಗೆ ಆ ದೇವಿ ಸ್ತೋತ್ರ ಇದ ಕಾರಣಕ್ಕಾಗಿ ಮಾಡಿದ್ವಿ ಅಂತಕ್ಕಂಥ ಮಾತನ್ನ ದೈವಕ್ಕೆ ತಿಳಿಸಿಕೊಡ್ತಾರ ಭರವಸೆ ಇಟ್ಟು.
ಹಾ. ಎಂಟು
ಇದ ಪಾಳ್ಯದೊಳಗೆ ನಮ್ಮ ಗುರುಗಳ ಹೇಳಿದ್ರು.
ಹೇಳ್ಯಾರಿಪ್ಪ.
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಇವತ್ತ ಆದಿ ಹಿಡ್ಕೊಂಡ, ಸೊನ್ನೆ ಹಿಡ್ಕೊಂಡ, ಪ್ರಳಯ ಹಿಡ್ಕೊಂಡು,
ನಿರಂಕಾರ ಹಿಡ್ಕೊಂಡು
ನೀರು ನಿರಂಕಾರ ಹಿಡ್ಕೊಂಡ, ತಳ ಹಿಡ್ಕೊಂಡು ಸೋಸ್ಕೊತ್ತ ಬರ್ರಿ ಅಂತಕ್ಕಂಥ ಮಾತು ಹೇಳ್ಯಾರು.
ಹೇಳ್ಯಾರಿಪ್ಪ.
ಅದಕ್ಕೆ ನಮ್ಮ ಸರ್ವಿ ಕಲಾವಂತರಾಗಿರ್ತಕ್ಕಂಥವ್ರು ಬಂದವ್ರನ್ನ ಹಾಡ್ರಿ ನೋಡ. ಅವರು ದೈವ ಕೇಳೈತೆಲ್ಲ ಬಂದ ಕೂಡಲೇ ರೊಟ್ಟಿ ಚಾಲೋ ಮಾಡ್ರತ್ತ, ಲಕ್ಷ್ಮಿ ಇದ್ಲತ್ತ, ಆ ಗಂಡ ತಯಾರು ಮಾಡ್ಲತ್ತ, ಏಳು ಅವರ್ ಸುದ್ದ ಹಾಕಿದ್ದು ಅತ್ತ, ಪ್ರಮಾಣ ತಯಾರಾತು ಅಂತಕ್ಕಂಥ ಮಾತು ಹೇಳಿದ್ರು ಅವರು.
ಯಾನ್ ಹಾಡ್ಯಾರು? ಹೌದ. ಹಾ. ಹೌದ. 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 ಹಾಡ್ಯಾರಿಪ್ಪ.
ಅಲ್ಲ ಮಾಸ್ತರ, ನಮಗಿಂತ ಮೊದಲು ಹಾಡಾಕತ್ರಿ ಮಾರಾಯ ಓಡ್ರ, ಎಲ್ಲೆಲ್ಲಿ ಅವ್ರು ಬಂದ್ರಿ.
ಹೌದ. ಹೌದ. ಹಾ.
ಅದಕ್ಕ ಈ ಸದ್ಯ ನಾವು ಪದ ಹಾಡಿದ್ವಿ ನೋಡ.
ಹೌದ. ಯಾನ್ರಿಪ್ಪ?
ಹೆಂಗ ಹಾಡಿದ್ವಪ್ಪ ಅಂತ ಕೇಳಿದ್ರ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಕತ್ಲಿಲ್ಲ, ಬೆಳಕಿಲ್ಲ, ಏನೇನು ಇಲ್ಲದ ಟೈಮ್ ಒಳಗ ಎಲ್ಲಾ ಕಡೆ ಶೂನ್ಯವಾಗಿತ್ತು.
ಹಾ. ಹೌದ.
ಶೂನ್ಯ ಅಂದ್ರೆ ಏನು ಏನು ಇಲ್ಲ ಅಂತ ಅರ್ಥ.
ಹೌದ.
ಅಂತ ಒಂದು ಜಾಗಕ್ಕೆ ಅಂತ ಒಂದು ಟೈಮ್ ಒಳಗ ಅಲ್ಲಿ ಯಾರಿದ್ರಪ್ಪ ಅಂತ ಕೇಳಿದ್ರ, ಅವಾಗ ನಮ್ಮಪ್ಪ ಭಗವಾನ್ ಸದಾಶಿವ ಒಬ್ಬನೇ ಇದ್ದ.
ಯಾರಿಪ್ಪ? ಹೌದ.
ಆ ಭಗವಾನ್ ಸದಾಶಿವ ಮುಂದೆ ಇದ್ದುವಾರ ಈಶ್ವರ ಅಂತ ಕರೆದ್ರು.
ಅದ.
ಅದ ಈಶ್ವರನಿಂದ ಮುಂದೆ ಜಗ ಸೃಷ್ಟಿ ಹಾಕಂತ ಮುಂದಿನ ಪಾಳ್ಯಕ್ಕೆ ಹೇಳಕ್ ನಾ ರೆಡಿ.
ಹಿಂಗ ತಳ ಹಿಡ್ಕೊಂಡ್ ಬರ್ರಿ ಅಂತ ಹೇಳ್ಯಾರ ಅವರು.
ಒಟ್ಟ ಇಲ್ಲಿ ಪಾಯ ಹಾಕ ಹಾಕಿ ಗಟ್ಟಿ ಮುಟ್ಟು ಚಾಲೋ ಮಾಡ್ಕೊತ ಬಡ್ಡಾಗಿಂದ ತಳದಿಂದ ಚಾಲೋ.
ಹೌದ.
ಇನ್ನು ಬಂದು ಎಲ್ಲೂ ನಡಬೇಕು, ತಳ ಕರಿಬಾರ್ದು.
ಇದ್ರೊಳಗ ಏನಾರ ಸಂಶಯ ಬತ್ತಂದ್ರ ಮತ್ ನಿಮ್ಮ ಡಿಮ್ಮ ಬಂದ್ ಮಾಡ್ತಾ ಹೇಳ್ಯಾರ ಅವರು.
ಹಾ.
ಹಾ.
ಅದಕ್ಕೆ ಅದನ್ನ ನಾವು ತಿಳ್ಯಾಗ ಇಟ್ಕೊಂಡು ಇಲ್ಲಿ ಹಾಡ್ಬೇಕಾಗೈತಿ, ಮಾತಾಡ್ಬೇಕಾಗೈತಿ.
ಹೌದಾ?
ಅದಕ್ಕೆ ಇವತ್ತಿನ ದಿವಸ ಮುಂದಿನ ಪಾಳ್ಯಕ್ಕೆ ಬಾಳ ಮಾತಾಡೋದಾಗ ನಾನು ತಿಳಿದಿಲ್ಲ, ಐದ ನಿಮಿಷ ಮಾತಾಡಿರ್ತೀರ ಹೇಳ್ಯಾರ ಅವ್ರು.
ಹೌದಾ?
ಅದಕ್ಕೆ ಐದು ನಿಮಿಷನಾಗ ಮಾತು ಮುಗಿಸಿ ಒಂದ್ ಎರಡು ನುಡಿ ಕೇಳಿ ಎಂದು ಸೊಲಿನ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಹೌದಾ? ಹೌದಾ?
ಮುಂದಿನ ಪಾಳ್ಯಕ್ಕೆ ಬರುವ ಹೊತ್ನ್ಯಾಗ ಅವ್ರಿಗೆ ಸವಾಲ್ ತಂದು ಕೊಡೋಣ ಅಂತಕ್ಕಂಥ ಮಾತನ್ನ ಇಟ್ಟು ಒಂದ್ ಎರಡು ನುಡಿ ಕೇಳಿ ಎಂದು ಚಾನ್ಸ್ ಕೊಟ್ಟು ಬಿಡ್ರಿ.
ಹಾ. ಇಟ್ಟು ಹತ್ತು ನಿಮಿಷ ಪದ, ಐದ್ ನಿಮಿಷ ಮಾತಾಡ್ದು, ಐದ್ ನಿಮಿಷ ಚಾಲ, ಇಪ್ಪತ್ತು ನಿಮಿಷನ್ಯಾಗ ಕುಲ.
Hello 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 hello.